ಸವದಿ ಅವರು ರೈತರಿಗಾಗಿ ಅತ್ನಿ ಒಳಗೆ ನೀರಾವರಿ, ರೈತರು ನಮ್ಮ ಜೀವನ, ರೈತರು ಇದ್ರೆ ಜೀವನ ಐತಿ, ಇಲ್ಲಾಂದ್ರೆ ಜೀವನ ಇಲ್ಲ ಅಂತ ಹೇಳಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ನೂರು ಕೋಟಿ ರೂಪಾಯಿ ತಂದು ನೀರಾವರಿ ವ್ಯವಸ್ಥೆ ಮಾಡ್ತಾರೆ ರೈತರಿಗಾಗಿ. ನೋಡ್ರಿ, ನಾವ್ ಅಂತೇಳಿ ರೈ ರೊಕ್ಕ ಇಲ್ಲ, ಸರ್ಕಾರ ರೊಕ್ಕ ಇಲ್ಲ ಅಂತೇಳಿ. ಯಾರ್ರಿ? ಪಿ ರಾಜ ಅವ್ರ ಅದಾರೇನಿಲ್ರಿ? ಮತ್ತ ಮೇನ್ ತಮ್ಮನವ್ರ ನಿಮ್ಗೆ ಸಿಕ್ಕಂಗ ಕಾಂಗ್ರೆಸ್. ಅದಕ್ಕಾಗಿ ಹೇಳ್ತಾರ ನೋಡ್ರಿ, ಈ ಕಡೆ ಬಿಜೆಪಿ ಇರ್ಬೇಕು, ಈ ಕಡೆ ಕಾಂಗ್ರೆಸ್ ಇರ್ಬೇಕಂತೇಳಿ ಹೇಳ್ಬೇಕಂದ್ರ ಲಕ್ಷ್ಮಣ್ ಸವದಿ ಅವರು ನಮ್ಮ ರೈತರಿಗಾಗಿ ಹತ್ತನೇ ತಾಲೂಕಿನೊಳಗ ಆ ಕಡೆ ಎಲ್ಲ ಹೊಳಿ ನೀರು, ಕೃಷ್ಣಾ ಹೊಳಿನ ನೀರು ಕೆರೆ ತುಂಬುವಂತ ರೈತರಿಗಾಗಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ನೂರು ಕೋಟಿ ತಗೊಂಡ್ಬಂದು ರೈತರಿಗಾಗಿ ಎಲ್ಲ ಬೆಳೆ ಬೆಳಬೇಕು, ಕಬ್ಬು ಚೆನ್ನಾಗಿ ಬರ್ಬೇಕು, ರೈತರು ಸುಖಿ ಇದ್ರ ನಮ್ಮ ದೇಶ ಸುಖಿ ಐತಿ, ರಾಜ್ಯ ಸುಖಿ ಅಂತೇಳಿ ಹದಿನಾಲ್ಕು ನೂರು ಕೋಟಿ ರೂಪಾಯಿ ತಗೊಂಡ್ಬಂದು ಕೆಲಸ ಮಾಡ್ಯಾರ. ಮತ್ ನಮ್ ಜೈನ್ ಸಮಾಜಕ್ಕ ಲಕ್ಷ್ಮಣ್ ಸವದಿ ಅವ್ರ ಮನಸ್ಸು ಮಾಡಿದ್ ಯಾವ್ದೈತಿ, ಅವ್ರು ಯಾವ್ದಕ್ ಮನಸ್ಸು ಮಾಡ್ತಾರಲ್ಲ, ಯಾ ಸಿ ಎಂ ಇಲ್ಲಿ ಉಪಮುಖ್ಯಮಂತ್ರಿ ಕುಂತ್ ಕೈ ಕೈ ಹಿಡ್ದ ಅವ್ರು ಸೈನ್ ಮಾಡಿಸುವಂತ ತಾಕತ್ತ ಲಕ್ಷ್ಮಣ್ ಸವದಿ ಅವ್ರ ಕಡೆ ಐತಿ. ನೋಡಿ, ಅವ್ರ ಸಚಿವರು ಆಗ್ಬೋದಾಗಿತ್ತು ಹಿಂದಿನ ಸಲನ. ಅವ್ರ ಏನ್ ಕೇಳ್ರಿ, ನನ್ನ ಸಚಿವ ಸ್ಥಾನ ಬೇಡ, ನನ್ನ ಭಾಗದಲ್ಲಿ ಇರುವಂತ ರೈತರಿಗೆ ನೀರಿಲ್ಲ, ಆ ನೀರು ಹಿಡಿದು ನನಗೆ ಕೊಡಬೇಕು ರೈತರಿಗೋಸ್ಕರ, ಆ ಮತದಾನಗೋಸ್ಕರ ಅವ್ರ ನೀರಾವರಿ ಇಲಾಖೆ ಫಂಡ್ ತಗೊಂಡ್ ಬಂದ್ರು. ಅವರ ಸಚಿವರಾಗಲಿಲ್ಲ. ಆ ಸಚಿವರು ಲಕ್ಷ್ಮಣ್ ಸವದಿ ಅವರೇ, ನಾ ಇಷ್ಟು ವಿಶ್ವಾಸ ಕೊಡ್ತಾನೆ ನಿಮಗ. ಈಗ ಬರುವಂತ ಸಮಯದಲ್ಲಿ ಎಲ್ಲರಿಗೂ ಗೊತ್ತೈತಿ, ಇದೇ ಬೆಳಗಾವಿ ಜಿಲ್ಲಾದಿಂದ ತಾವು ಮತ್ತೊಮ್ಮೆ ಸಚಿವರಾಗಿ ಬರ್ತೀರಿ ಅಂತೇಳಿ ನಾ ಆಶೀರ್ವಾದ ಕೊಡ್ತಾನೆ. ಯಾಕಪ್ಪ ಅಂದ್ರೆ ತಾವು ಮಾಡಿದಂತ ಸಮಾಜ ಇಲ್ಲ ಹರ ಜನ ಹರ ಸಮಾಜಕ್ಕೆ ಸೇವಾ ಮಾಡಿರಿ. ಪಿ ರಾಜವರು ಅವ್ರ ಎಂ ಎಲ್ ಇದ್ದಾಗ ಮಾಡಿದ್ರು. ಈಗ ಸದ್ಯ ಇಲ್ಲಿ ಮಹೇಂದ್ರ ತಮ್ಮನವ್ರು ಬಂದಿದ್ದಾರೆ. ನೀವೇನ್ ಹೇಳಿರಿ ಮಹೇಂದ್ರ ತಮ್ಮನವ್ರ, ಲಕ್ಷ್ಮಣ್ ಸವದಿ ಅವರ ಮಹೇಂದ್ರ ತಮ್ಮನವರು ಎಂ ಎಲ್ ಎಲೆಕ್ಷನ್ ತ ಮೊದಲ ನನ್ನ ಕಡೆ ವಿಧಾನಸೌಧ ಹತ್ರ ಬೆಳಗಾವ್ ಬಂದ್ರು. ಬಂದ್ರು ಕುಂತ್ರು, ಯಾರೋ ಕರ್ಕೊಂಡ್ ಬಂದ್ರು, ಜೈನ್ರನ್ನ ಕರ್ಕೊಂಡ್ ಬಂದ ಕುಂತ್ರು. ಪಿ ರಾಜು ಅವ್ರದ್ದು ಹೇಳ್ಬಿಡ್ತಾನೆ, ಪಿ ರಾಜು ತಪ್ಪು ತಿಳ್ಕೊಬೇಡ್ರಿ. ಹಾ, ಏನಾಯ್ತು, ಬಂದ್ರು ಕುಂತ್ರು. ಕುಂದ್ರಕಂದ್ರ ಮಹಾರಾಜ್ರ ಎರಡ್ ಮೂರ್ ಸಲ ಇವ್ರು ಬಿದ್ದಿದಾರು, ಆರಿಸಿ ಬಂದಿಲ್ಲ, ಆರ ಇನ್ನ ಅವ್ರ ಮ್ಯಾಗ ದಯ ಆಗಿಲ್ಲ ಸಮಾಜದ ಜನದು, ತಾವು ಆಶೀರ್ವಾದ ಮಾಡ್ಬೇಕು ಅಂತ ಕೇಳಿದ. ಅವಾಗ ನನ್ ಪಿ ರಾಜು ನನ್ಗೆ ಗೊತ್ತಿದ್ದಿರ್ಕಿಲ್ಲ, ಸತ್ಯ ಹೇಳ್ಬೇಕಂದ್ರು ಬಂದಿರ್ಕಿಲ್ಲ ಇದು ಸರ್. ಆ ನಾ ಏನ್ ಮಾಡೀನಿ, ಆಯ್ತಪ್ಪ ಪಿ ರಾಜು ಅವ್ರು ಬಂದ ನೀವೆಲ್ಲ ಕೇಳತ್ತೀರಿ ಅಂದ್ರ ಈ ಸಲ ವಿಜಯ್ ನಿಂದ ಐತಿ ಅಂತೇಳಿ ನಾ ಮಹೇಂದ್ರ ತಮ್ಮನವ್ರ ಹೆಸರು ಕೊಟ್ಟು ಅವ್ರಿಗೆ ಗೊತ್ತೈತಿ. ಆದ್ರೂ ಕೂಡ ಮಹೇಂದ್ರ ತಮ್ಮನವ್ರು ಬಿ ಕೂಡ ಈಗಾಗಲೇ ನಮ್ಮ ಸಮಾಜ ಕೆಲಸ ಮಾಡತ್ತಾರು. ಮೂರು ಕೊಡ್ಕು ಕೂಡ ಒಂದ್ ಐವತ್ತು ಲಕ್ಷ, ಒಂದ್ ಹತ್ತು ಲಕ್ಷ, ಹಂಗ ಅನೇಕ ಕಡೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಸಮಾಜ ಎಲ್ಲ ಕೆಲಸ ಮಾಡಕಿದ್ದಾರು. ಅವರು ಕೂಡ ಇಲ್ಲಿ ಬಂದ ಅವ್ರಿಗೂ ಕೂಡ ಆಶೀರ್ವಾದ. ಹಿಂಗ ನಮ್ಮ ಪಿ ರಾಜು ಅವರು ಎಂ ಎಲ್ ಎ ಅವರು ಅನೇಕ ನಮ್ಮ ಸಮಾಜ ಕೆಲಸ ಮಾಡಿದಾರು. ಯಾರು ಬರ್ತಾರಲ್ಲ ಅವ್ರಿಗೆ ಗೊತ್ತೈತಿ ಜೈನ್ ತಾಕತ್ ಏನನ್ನೋದು. ಇವ್ರಿಗೆ ಅಷ್ಟೇ ಅಲ್ಲ, ಮೋದಿ ಗೊತ್ತಿದೆ, ಮತ್ತೆ ಇವ್ರಿಗೆ ಯಾಕೆ ಗೊತ್ತಿರೋದಿಲ್ಲ? ಸೋನಿಯಾ ಗಾಂಧಿ ಗೊತ್ತಿದೆ, ಇಂದಿರಾ ಗಾಂಧಿ ಗೊತ್ತಿದೆ, ಜವಾಹರ್ಲಾಲ್ ನೆಹರು ಗೊತ್ತಿತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿ ಗೊತ್ತಿತ್ತು. ಯಾಕಪ್ಪ ಅಂದ್ರೆ ಜೈನ್ರ ಅನ್ನುವಂಥದ್ದು ಯಾಕಡೆ ಮನಸ್ಸು ಮಾಡ್ತಾರಲ್ಲ, ಆ ಕಡೆ ಹೊಳಿ ಬಿಡ್ತಾರೆ. ಹಂಗ ಅವರಲ್ಲಿ ಇದೆ. ಆದ್ರೂ ಕೂಡ ಜೈನ್ ಸಾಧುಗಳು ಎಲ್ಲರಿಗೆ ಆಶೀರ್ವಾದ ಕೊಡ್ತಾರೋ. ಯಾಕಪ್ಪ ಅಂದ್ರ ಯಾರ ಭಾಗ್ಯದಾಗ ಏನೈತಲ್ಲ ಅದನ್ನ ಯಾರು ಕಸವಾಕ್ ಸಾಧ್ಯ ಇಲ್ಲ. ಯಾಕಪ್ಪ ನೀ ಮತ್ತಾರ ಇರ್ತಾರಲ್ಲ, ಮತ್ತಾರ ಇರ್ತಾರಲ್ಲ, ಪಿ ರಾಜ ಬಂದ್ರು ಹೂನ ಅಂತಾರ, ಮೈನ್ ತಮ್ಮನಾದ್ರು ಹೂನ ಅಂತಾರ, ಎಲ್ಲಿ ಮಾಡ್ಬೇಕಲ್ಲ ಅವ್ರು ಅಲ್ಲೇ ಮಾಡ್ತಾರೋ. ಮತ್ತಾರ ಬಹಳ ಹುಷಾರ. ಅದಕ್ಕಾಗಿ ತಾವು ಎಲ್ಲರೂ ಸಮಾಜ ಸೇವಾ ಮಾಡಿರಿ. ಮತ್ತೊಮ್ಮೆ ಮತ್ತೊಮ್ಮೆ ಪಿ ರಾಜುಗೆ ಆಶೀರ್ವಾದ, ಮೈನ್ ತಮ್ಮನವರಿಗೆ ಆಶೀರ್ವಾದ, ಲಕ್ಷ್ಮಣ್ ಸವದಿಗೆ ಆಶೀರ್ವಾದ. ಜಲ್ದಿ ಲಕ್ಷ್ಮಣ್ ಸವದಿ ಅವರು ರಾಜ್ಯ ಸಚಿವರಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಬಂದು ಮತ್ತೆ ಸಮಾಜ ಸೇವಾ ಮಾಡಲಿ ಅಂತೇಳಿ ಮತ್ತೊಮ್ಮೆ ಆಶೀರ್ವಾದ ಕೊಡ್ತೇನೆ. ತಮ್ಮನವ್ರು ಬಂದಿದ್ದಾರೆ, ಅವರೊಂದ್ ಎರಡು ಮಾತನ್ನು ಮಾತಾಡ್ತಾರೋ ಮೈನ್ ತಮ್ಮನವರು. ಇವಾಗ ನನಗಾದ ಪಂಚನ ಮಾಡಿದಾಗ ಅಲ್ಲೆಲ್ಲ ಪಂಚನ ನಮ್ಗೆ ಏನೇನ್ ವ್ಯವಸ್ಥೆ ಬೇಕಾಯ್ತಲ್ಲ, ರೋಡು, ಲೈಟು, ನೀರು ಏನೇನ್ ಬೇಕಾಯ್ತಲ್ಲ ಎಲ್ಲವನ್ನ ಕೆಲಸ ಮಾಡಿದ್ರು. ಇಷ್ಟೇ ಎಲ್ಲ ಪಂಚನ ಕೂಡ ಐದು ಲಕ್ಷ ರೂಪಾಯಿನ ದಾನ ಮಾಡಿದ್ರು. ಒಮ್ಮೆ ಜೋರ ಲಕ್ಷ್ಮಣ್ ಸವದಿ ಅವರು ಚಪ್ಪಾಳಿ ಬಾರಿಸಿ. ತಮ್ಗೆ ಗೊತ್ತಿರ್ಬೇಕು, ಈಗ ಕೂಡ ಜುಂಜರವಾದ ಪಂಚನ ಇದೆ. ಆ ಪಂಚ ನಮ್ಮ ಊರಾಗೆಲ್ಲ ಕಾಂಕ್ರೀಟ್ ರೋಡು, ಲೈಟು, ನೀರು ಏನೇನ್ ವ್ಯವಸ್ಥೆ ಬೇಕಲ್ಲ, ಡಾಕ್ಟರ್, ಆಂಬ್ಯುಲೆನ್ಸ್ ಏನೇನ್ ಬೇಕಲ್ಲ ಎಲ್ಲವನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಒಂದು ಜೋರಾದ ಮತ್ತೊಮ್ಮೆ ಚಪ್ಪಾಳಿ ಬಾರಿಸಿ. ನಾ ಹೇಳ್ಬೇಕಂದ್ರ ಲಕ್ಷ್ಮಣ್ ಸವದಿ ಯಾರ್ಯಾರು ಗೊಮಟೇಶ್ವರ ಬಾಹುಬಲಿ ದರ್ಶನ ಮಾಡ್ಕೆ ಐತೆ ನೋಡ್ರಿ. ಗೊಮಟೇಶ್ವರ ಬಾಹುಬಲಿ ದರ್ಶನ ಯಾರ್ಯಾರು ಮಾಡ್ಯಾರ? ನಮ್ ದರ್ಶನ ಮಾಡಿಲ್ಲೇನ್ರಿ? ಗೊತ್ತಾನೇ ಇಲ್ಲ. ಇಲ್ಲಿ ಯಾರ್ಯಾರು ಮಾಡಿರ್ಕಿಲ್ಲಲ್ಲ, ಯಾರ್ಯಾರು ಗಾಡಿಲಿ ಹೋಗಿರ್ ತಮ್ಮ ತಮ್ಮ ಗಾಡಿಲಿ ಯಾರು ಹೋಗಿರ್ಕಿಲ್ಲಲ್ಲ, ಎರಡ್ ಸಾವಿರ ಹದಿನೆಂಟರೊಳಗ ಲಕ್ಷ್ಮಣ್ ಸವದಿ ಅವರು ಒಂದು ನೂರ ಎಂಟು ಬಸ್ಗಳನ್ನು ಬಿಟ್ಟು ಜೈನ್ ಧರ್ಮ ಎಲ್ಲ ಗೊಮಟೇಶ್ ಯಾತ್ರೆ ಮಾಡಿಸಿದ್ರು. ಒಂದಲ್ಲ ಎರಡು, ನೂರ ಎಂಟು ಬಸ್. ಯಾರೀ? ಲಕ್ಷ್ಮಣ್ ಸವದಿ ಅವರು. ಹಿಂಗ ಈ ಪ್ರಕಾರ ಅವ್ರ ಏರಿಯಾದಾಗೆಲ್ಲ ಎಲ್ಲಿ ಕೌಟ್ಕೊಪ್ಪ, ಸೇಗುನ್ಸಿ, ಸಂಕೋನಟ್ಟಿ, ಇಲ್ಲಿ ಆ ಕಡೆ ಎಲ್ಲ ಮೂರ್ಕೊಡೆ ಎಲ್ಲ ನಾನೇ ಇಲ್ಲಿ ಗುಂಡೇವಾಡಿಲಿ ಅನೇಕ ರಾಮತೀರ್ಥ ನಗರದಾಗ ಎಲ್ಲೆಲ್ಲ ಏರಿಯಾ ಬರ್ತಲ್ಲ, ಜುಂಜರವಾಡಿಲಿ, ಸೌದಿಯಲ್ಲಿ, ಆತಯಿಂದ ಶಿರಟ್ಟಿಯಲ್ಲಿ, ನಂದಗಾವಿಲ್ಲಿ ನಮ್ಮ ಜೈನ್ ಸಮಾಜ ಎಲ್ಲ ಇದ್ದಲ್ಲೆಲ್ಲ ತನ್ನ ಮಣ್ಣ ತಮ್ಮ ಸ್ವತಃ ದಂಗೆ ಕೊಡ್ತಾರೋ. ಸರ್ಕಾರ ಏನೇನು ಬೇಕಲ್ಲ ಎಲ್ಲವನ್ನು ಸುವಿಧೆ ಮಾಡಿ ಕೊಟ್ಟಿದ್ದ ಲಕ್ಷ್ಮಣ ಸವದಿ ಅವರು ಮತ್ತೊಮ್ಮೆ ಜೋರ್ದಾರ್ ಚಪ್ಪಾಳಿ ಬಾರಿಸಿ. ಯಾಕಪ್ಪ ಅಂದ್ರೆ ನಾವು ವಿಶೇಷ ರೂಪದಿಂದ ಇವ್ರು ನಮ್ಮ ಸಮಾಜಕ್ಕೆ ದುಡ್ಡು ಕೊಡ್ಸ ಅಂತ ಇವ್ರಿಗೆ ಹೋಗೋದಿಲ್ಲ. ಇವರು ಮಾಡಿದಂತ ಕಾರ್ಯ ಏನಿದೆಲ್ಲ ನಮ್ಮ ಸಮಾಜದ ಯಾವಾಗ ಯಾವಾಗ ಏನೇನ್ ಬೇಕಲ್ಲ ಆ ವಿಧಾನಸಭಾದೊಳಗ ಯಾರ ಜೈನ್ ಸಮಾಜ ಬಗ್ಗೆ ಎತ್ತಿದಾರಪ್ಪ ಮೊದಲಂದ್ರ ಅದು ಲಕ್ಷ್ಮಣ್ ಸವದಿ ಅವರು ಅಂತ ಹೇಳ್ತಾನೆ ನಾನು. ಜೈನ್ ಸಮಾಜಕ್ಕೆ ಏನೇನ್ ಬೇಕಾಗಿತ್ತು ನಮ್ಗೆ ಅಂತ ಲಕ್ಷ್ಮಣ್ ಸವದಿ ಅವರು ಈ ಕಾರ್ಯಕ್ರಮ ಬಂದಿದ್ದಾರೆ. ಹೇಳ್ಬೇಕಂದ್ರ ನಾ ಅವ್ರ ಕಡೆ ಏನೇನ್ ಮಾಡ್ತೀನಿ ಅವ್ರಿಗೆ ಗೊತ್ತಿದೆ. ಬಹಳ ಕೆಲಸ ಸಮಾಜ ಅವ್ರ ಕಡೆ ತಗೊಂಡೇನಿ. ನಿಮ್ಮ ಹತ್ತನೇ ತಾಲೂಕ, ಕಾಗವಾಡ ತಾಲೂಕು ಅಷ್ಟೇ, ಜಮಖಂಡಿ, ಬೆಳಗಾವ, ಧಾರವಾಡ ಜಿಲ್ಲಾದಾಗ ಅವ್ರು ಎಲ್ಲೆಲ್ಲಿ ಏನೇನ್ ಕೆಲಸ ಆಕಿತ್ತಲ್ಲ, ಅವ್ರ ಉಪಮುಖ್ಯಮಂತ್ರಿ ಇದ್ದಾಗ ಅನೇಕ ಊರುಗಳಿಗೆ ಅವ್ರ ಕಡೆ ಕೆಲಸ ಮಾಡಿಸಿದ್ದೇನೆ. ಅದಕ್ಕಾಗಿ ಲಕ್ಷ್ಮಣ್ ಸವದಿ ಅವರಿಗೆ ಎಲ್ಲರೂ ಮತ್ತ ಪಿ ರಾಜು ಅವರು ಬಂದಿದ್ದಾರೆ, ಅವ್ರ ಕಮಿಟಿ ಅವ್ರು ಸನ್ಮಾನ ಮಾಡ್ಬೇಕು. ಮೊದಲ ಒಂದ ಒಂದು ನಾಲ್ಕು ಮಾತುಗಳು ಲಕ್ಷ್ಮಣ್ ಸವದಿ ಅವ್ರು ಮಾತಾಡ್ತಾರೋ. ತಾವು ಎಲ್ಲರೂ ಹಾ ಪಿ ರಾಜ ಪಿ ರಾಜ ಮಾತಾಡ್ತಾರೆ ಕೂಡ. ಅಂತ ಜೈನ ಸಮಾಜ ಕಾಳಜಿ ಲಕ್ಷ್ಮಣ್ ಸವದಿ ಅವರು ಅನೇಕ ನಮ್ಮ ಜೈನ ಸಮಾಜ ಬಸ್ಸಿಗಳು ಜಮದಾ ಭವನಕ ಎಲ್ಲ ದುಡ್ಡು ಕೊಡಿಸಿದಾರು, ಮತ್ತೆ ಮುಂದೆ ಮಾಡಾಕತ್ತಿದಾರು ಅಂತ ಲಕ್ಷ್ಮಣ್ ಸವದಿ ಅವರಿಗೆ ಮೈಕ್. ಕೇಳ್ರಿ ಸವದಿ ಅವರು, ನಿಮ್ ಶಿಷ್ಯರೇ ಅವ್ರು. ನಿಮ್ದು ಅಟ್ಟೆ ಬೇಡ, ನಾನು ಬೇಡ ಹತ್ತ ನಾವು ಎಲ್ಲೆಲ್ಲಿ ಹೋಗ್ತೇನೆ ಅಲ್ಲಿ. ಪ್ರಭು ಶೇಖರ್ ಅವ್ರೆ, ಈಗಾಗಲೇ ಜೈನ್ ಸಮಾಜ ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಲಗ್ಭಗ್ ಹತ್ತು ವರ್ಷದಿಂದ ಜೈನ್ ಸಮಾಜಕ್ಕೆ ನಿಗಮ ಆಗಬೇಕು, ಜೈನ್ ಸಮಾಜ ಹಾಸ್ಟೆಲ್ ಆಗಬೇಕು, ಜೈನ್ ಸಮಾಜ ಗರೀಬ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಗಬೇಕು, ಸ್ಕಾಲರ್ಶಿಪ್ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಹಾಸ್ಟೆಲ್ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಅನೇಕ ಬಾರ ನಾನು ಕೂಡ ಡಿ ಸುಧಾಕರ್ ಅಲ್ಲಿ ತಮಗೆ ಹೇಳ್ಬೇಕಂದ್ರೆ ಮೊನ್ನೆ ಬೆಳಿಗ್ಗೆ ಸಿದ್ದರಾಮಯ್ಯ ಅವರು ಕೂಡ ನಾನು ಮಾತಾಡಿದ್ನಿ. ಅವರ ಕಾರ್ಯದರ್ಶಿನ ಫೋನ್ ಮಾಡಿದ್ರು, ಮಾತಾಡಿದ್ವಿ. ಆದ್ರೂ ಕೂಡ ನಮ್ಮ ಮಾಜಿ ಮುಖ್ಯಮಂತ್ರಿ ಎಂ ಎಲ್ ಎ ಅವರಂದ್ರ ಅವ್ರದೇ ಸರ್ಕಾರ ಇದೆ, ಲಕ್ಷ್ಮಣ್ ಸವದಿ ಅವ್ರ ಸರ್ಕಾರ ಇದೆ. ಅವ್ರು ಯಾವ ಸರ್ಕಾರ ಬಂದ್ರೆ ಅವ್ರದೇ ಇದ್ದಂಗೆ ಐತೆ. ಲಕ್ಷ್ಮಣ್ ಸವದಿ ಅವರು ಬಿಜೆಪಿ ಬಂದ್ರೆ ಅವ್ರದ, ಕಾಂಗ್ರೆಸ್ ಬಂದ್ರೆ ಅವ್ರದೇ ಇದ್ದಂಗೆ ಐತೆ. ಅದಕ್ಕಾಗಿ ಲಕ್ಷ್ಮಣ್ ಸವದಿ ಅವರಿಗೆ ನಾನು ವಿನಂತಿ ಮಾಡ್ಕೊತಾನೆ. ಈಗಾಗಲೇ ತಾವು ವಿನಂತಿ ಮಾಡ್ಕೊಂತ ಗೊತ್ತಿದೆ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಕೂಡ ಮಾಡಿರಿ. ಮತ್ತೊಮ್ಮೆ ಈ ಬರುವಂತ ಮಾರ್ಚ್ ಒಳಗ ಬಜೆಟ್ ಏನಿದೆಯಲ್ಲ, ಜೈನ್ ಸಮಾಜಕ್ಕ ನಿಗಮ ಆಗಬೇಕು, ಹಾಸ್ಟೆಲ್ ಆಗಬೇಕು, ನಮ್ಮ ಜೈನ್ ಸಮಾಜ ಇರುವಂತ ಗರೀಬ್ ಮಕ್ಕಳಿಗೆ ಎಲ್ಲ ಸ್ಕಾಲರ್ಶಿಪ್ ಸುವಿಧೆ ಎಲ್ಲ ಸಿಗ್ಬೇಕಂತೇಳಿ ತಾವು ಮತ್ತೊಮ್ಮೆ ಸರ್ಕಾರದೊಳಗ ಬಜೆಟ್ ಒಳಗ ಮನವಿ ಮಾಡಿಸ್ಬೇಕಂತೇಳಿ ಮತ್ತೆ ನಿವೇದನೆ ಮಾಡ್ತೀನಿ.